ನಾವು ಹೇಳ್ದಂಗೆ ಕೇಳಬೇಕು ಗಾಡಿ, ಗಾಡಿ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ವಲ್ಲ. ಇದು ಇದು ಲೈಫಲ್ಲಿ ಮಿಸ್ಸಿಂಗ್ ಇದ್ದಿದ್ದು ನನಗೆ ಅಂದರೆ ಇದು. ಅಬ್ಬಾ, ಸ್ಪೋರ್ಟ್ಸ್ ಮಾಡಲ್ ಏನು ಗುರು ಹಿಂಗೈತೆ ಗಾಡಿ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ Golden Throttle ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಕನಸಿನ ಜೊತೆ ಪಯಣ, ಮೊದಲನೇ ರೈಡ್ ಹೋಗ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಟೈಮು ಆರು ಗಂಟೆ. ಬಾಯ್ಸ್ಗೆಲ್ಲ ಫೋನ್ ಹಾಕಿದೆ, ಎಲ್ಲ ಈಗ ಎದ್ದು ರೆಡಿಯಾಗಿ ಬರ್ತಾಯಿದ್ದಾರಂತೆ. ಸೊ ಇವತ್ತು ನಾವು ಎಲ್ಲಿ ಹೋಗ್ತೀವಿ ಅಂತ ಹೋಗ್ತಾ ಹೇಳ್ತೀನಿ. ಸದ್ಯಕ್ಕೆ ಗ್ಲೌಸ್ ಹಾಕ್ಕೊಂಡು ಮನೆಯಿಂದ ಮುಂದಕ್ಕೆ ಹೋಗ್ಬಿಡೋಣ. ಕೋಲ್ಡ್ ಸ್ಟಾರ್ಟ್ ಮಾಡಬೇಕು. ಈ ಸೌಂಡ್ ಸ್ವಲ್ಪ ಜೋರಾಗೇ ಬರ್ತದೆ, ನಾರ್ಮಲ್ ಸೌಂಡೇನೆ, ಸೈಲೆನ್ಸರ್ ಇಲ್ದಿರೇನೆ. ನೋಡೋಣ, ಯಾರನ್ನ ಎದ್ಗಿದ್ದು ಸುಮ್ಮನೆ ಏನಪ್ಪ ಬೆಳಿಗ್ಗೆನೇ ಹಂಗೆ ನೀನು ಸೌಂಡ್ ಮಾಡಿದ್ರೆ ಹೆಂಗೆ, ನಾವು ವಯಸ್ಸಾಗಿರೋರು ಮಲಗಿರ್ತೀವಿ ಅಂತಾರೆ, ಬೈತಾರೆ. ಸ್ಟಾರ್ಟ್ ಏನೋ ಮಾಡಿದ್ದೀನಿ, ಮುಂದಕ್ಕೆ ಹೋಗ್ಬಿಡೋಣ ಅನ್ಸ್ ಹೋಗೋಣ ಅನ್ಕೊಂತೀನಿ, ಬಟ್ ಬೇಡ ಇರಲಿ, ಸ್ಟಾರ್ಟ್ ಆಗ್ಬಿಡಲಿ. ಸ್ಲೋ ಆಯಿತು, ಹಾಂ ಓಕೆ ಸಾಕು, ಇಷ್ಟು ಸೌಂಡ್ ಇದ್ದರೆ ಓಕೆ. ಓಕೆ, ಸೊ ಇವತ್ತು ನಾನು, ಅಂಕಿ, ಥ್ರಾಟ್ಲರು, ಸೊ ಇನ್ನೂ ತುಂಬ ಜನ ಬರ್ತಾಯಿದ್ದಾರೆ. ಸೊ ಎಲ್ಲರೂ ಸೇರಿಕೊಂಡು ಇವಾಗ ಪೆನಕೊಂಡಾಗ ಹೋಗ್ತಾಯಿದ್ದೀವಿ. ಯೂಶಲಿ ಆ್ಯಕ್ಚುಲಿ ಏನಂದರೆ ನಾನು ಸೋಲೋ ಹೋಗೋಣ ಅಂತಿದ್ದೆ. ಸೊ ಸುಮ್ಮನೆ ನಿನ್ನೆನೇ ಹೋಗ್ ಶುಕ್ರವಾರ ಹೋಗೋಣ ಅಂದ್ಕೊಂಡೆ, ಮತ್ತು ಶನಿವಾರ ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ. ಸೊ ಇವತ್ತು ಹೋಗಲಿ ಸೋಲೋ ಹೋಗಿ ಬಂದ್ಬಿಡೋಣ ಅಂದ್ಕೊಂಡೆ. ಹಂಗೆ ಹೇಳಿದೆ ಹುಡುಗರಿಗೆ, ಅವರು ನಾವು ಬರ್ತೀವಿ ನಾವು ಬರ್ತೀವಿ ಅಂದರು. ಓಕೆ ಸರಿ ಆಯಿತು, ಎಲ್ಲ ಹಂಗೆ ಗ್ರೂಪಲ್ಲಿ ಹೋಗ್ಬಿಡೋಣ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ಸೊ ಇನ್ನೊಂದು ಏನಂತಂದರೆ, ಇವತ್ತೇ ಫಸ್ಟ್ ಟೈಮು ಕನಸಿನ ಜೊತೆ full with gears, proper gears ಹಾಕ್ಕೊಂಡು ಓಡಿಸ್ತಾ ಇರೋದು. ನಿನ್ನೆ ಎಲ್ಲ ಒಂದು ಸ್ವಲ್ಪ ಸಿಟಿ ರೌಂಡ್ಸ್ ಹಾಕಿದ್ದೆ, ಇವಾಗ ವಿತ್ ಗೇರ್ಸು ಓಡಾಡಬೇಕು.
ಸೊ ಇನ್ನೂ ಜಸ್ಟ್ ನೂರ ಐವತ್ತೈದು ಕಿಲೋಮೀಟ್ರ್ ಓಡಿದೆ. ಬೇಗ ಫಸ್ಟ್ ಸರ್ವಿಸ್ ಮುಗ್ಸೋಣ ಅಂತ ಕಾಯ್ತಾ ಇದ್ದೀನಿ. ಐದರ್ ಒನ್ ಮಂತು ಅಥವಾ ತೌಸಂಡ್ ಕಿಲೋಮೀಟರ್ಸ್ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಬೇಗನೆ ಮುಗಿಸ್ಬಿಡೋಣ ಅಂತ ಇದ್ದೀನಿ. ಅದಾದಮೇಲೆ ಸ್ವಲ್ಪ ರೈಡ್ಸ್ಗಳು ಮಾಡೋಣ ಅಂತ. ಸೊ ಟ್ರಾವೆಲಿಂಗು ಮಾಡೋಣ ಅಂತಿದ್ದೀನಿ, ನೋಡೋಣ. ಫಸ್ಟು ಇಲ್ಲೇ ಶಾರ್ಟ್ ಟ್ರಾವೆಲ್ಸ್ ಮಾಡ್ತೀನಿ, ಅದಾದಮೇಲೆ ಯಾವ ಥರ ಸೆಟ್ ಆಗುತ್ತೆ ಏನು ಎಲ್ಲ ನೋಡಿಕೊಂಡು ಆಮೇಲೆ ಲಾಂಗ್ ಟ್ರಾವೆಲ್ಸ್ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ ತಿಳಿಸಿ, ಇದರಲ್ಲಿ ಲಾಂಗ್ ಟ್ರಾವೆಲ್ಸು ಮಾಡಲಾ ಬೇಡವಾ, ಅಥವಾ ಜಸ್ಟು ಸಿಟಿ ರೈಡ್ಸು ಮತ್ತು ಶಾರ್ಟ್ ರೈಡ್ಸಿಗೆ ಮಾತ್ರ ಇಟ್ಕೊಂಡ್ಲಾ, ಇಲ್ಲ ಲಾಂಗ್ ಟ್ರಾವೆಲು ಮಾಡಲಾ ಅಂತ. ಸೊ ಈಗ ಸದ್ಯಕ್ಕೆ ಸೀದಾ ಹೈವೇ ಟಚ್ ಆಗೋಣ, ಅಲ್ಲಿಂದ ನಂದಿ ಉಪಚಾರ ಹತ್ರ ಹೋಗೋಣ, ದೇವನಹಳ್ಳಿ ಹತ್ರ. ಅಲ್ಲಿ ಎಲ್ಲ ಬಾಯ್ಸು ಸಿಗ್ತಾರೆ, ಅದಾದಮೇಲೆ ಅಲ್ಲಿಂದ ಡಿಸ್ಪರ್ಸ್ ಆಗೋದು. ಸೊ ಇನ್ನೂ ಹೊಸ ಗೇರ್ಸ್ ಏನು ಪರ್ಚೇಸ್ ಮಾಡಿಲ್ಲ, ಸದ್ಯಕ್ಕೆ ಹಳೇದೇ ಗೇರ್ಸ್ ಹಾಕ್ಕೊಂಡೆ ಓಡಾಡ್ತಾ ಇದ್ದೀನಿ. ಅಂದರೆ ಇವತ್ತೇ ಫಸ್ಟ್ ಓಡಾಡ್ತಾ ಇರೋದು. ಸೊ ಗ್ಲೌಸು ಹಳೇದೇ, ಜಾಕೆಟ್ಸೂ ಹಳೇದೇ. ಸೊ ಹೊಸ ಬ ಗೇರ್ಸ್ ತೊಗೋಬೇಕು, ನೋಡ್ತಾ ಇದ್ದೀನಿ ಯಾವ್ದು ತೊಗೊಳೋಣ ಅಂತ. ಫುಲ್ಲೆಲ್ಲ ನೀಟಾಗಿ ಸ್ಟಡಿ ಮಾಡಿ ನಿಧಾನಕ್ಕೆ ತೊಗೊಳೋಣ, ಒಂದೇ ಸರಿ ಇನ್ವೆಸ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಯಾವುದಕ್ಕೂ ಸರ್ವಿಸ್ ಆಗಲಿ ಅಂತ ಕಾಯ್ತಾ ಇದ್ದೀನಿ.
ನಂದು ಹೆಲ್ಮೆಟ್ ವೆಂಟಿಲೇಷನ್ನು ಓಪನ್ ಆಗೈತೋ ಇಲ್ಲೋ ಗೊತ್ತಾಗ್ತಾ ಇಲ್ವೇ, ಫಾಗ್ ಹೆವಿ ಕಟ್ತೈತೆ. ಓಪನ್ ಆಗಿದೆ. ಶೂಸ್ ಬೇರೆ ಹಾಕಿದ್ದೀನಲ್ಲ, ರೈಡಿಂಗ್ ಶೂಸು, ಅದೇನಾಯ್ತೈತೆ ಬ್ರೇಕಿಗೆ ಸರಿಗೆ ಸೆಟ್ ಆಗ್ತಾಯಿಲ್ಲ ಇನ್ನೂ ನನಗೆ. ಬ್ರೇಕ್ ಮೇಲೆ ತುಂಬ ಕಾಲಿಡ್ತಾ ಇದ್ದೀನಿ, ಅದೊಂದು ನೋಡ್ಕೋಬೇಕು. ಇದು ಬ್ಲಿಂಕರು ತುಂಬ ಬ್ಲಿಂಕ್ ಆಗ್ತಾಯಿದೆ ಆರ್ ಪಿ ಎಮ್ಮು, ಯಾಕಂದರೆ mostly four thousand R P ಎಮ್ಗೇನೋ set ಆಗಿದೆ ರೇನ್ ಮೋಡಲ್ಲಿ, ಅದಕ್ಕೆ ಬ್ಲಿಂಕ್ ಆಗ್ತಾ ಇರುತ್ತೆ ಅದು. ಸ್ಪೋರ್ಟ್ಸ್ ಮೋಡ್ಗೆ ಹಾಕ್ಕೋತೀನಿ ಈಗ ಒಂದು ಸ್ವಲ್ಪ ಹೊತ್ತು. ಓಕೆ, ಸೊ ಇವಾಗ ಸದ್ಯಕ್ಕೆ ದೇವನಹಳ್ಳಿ ಹತ್ರ ಬಂದಿದ್ದೀನಿ. ಸ್ವಲ್ಪ ಮುಂದೆ ಹೋದರೆ ನಂದಿ ಗಾಡಿ ಮಾತ್ರ ಸ್ಮೂತಾಗಿ ನುಗ್ಗುತ್ತೆ. ಸ್ವಲ್ಪ ವಿಂಡ್ ನಾಯ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇನ್ನೂ ಸೆಟ್ ಆಗ್ತಾಯಿದ್ದೀನಿ, ಯಾಕಂದರೆ ಹೆಲ್ಮೆಟು ಕೂಡ ವಿಂಡಿಗೆ ಸ್ವಲ್ಪ ಹಿಂಗೆ ಎದೊಳ್ತಾ ಇದೆ. ಸ್ಟ್ರ್ಯಾಪು ಇನ್ನೂ ಸ್ವಲ್ಪ ಟೈಟಾಗಿ ಕಟ್ಕೋಬೇಕು. ಸೊ ಒಂದೊಂದೇ ಗೊತ್ತಾಗ್ತಾಯಿದೆ ನನಗೂ, ನಿಧಾನಕ್ಕೆ ಫುಲ್ ಎಲ್ಲ ಕಲಿತೀನಿ. ತುಂಬ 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 ಹೊಸದಿದೆಲ್ಲ, ಜಸ್ಟ್ ನೋಡಿದ್ದೆ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಒಂದು ರೌಂಡ್ ಹೋಗಿದ್ದೆ ಅಷ್ಟೇ. ಬಟ್ ಇಷ್ಟು ಮಟ್ಟಿಗೆ ಇಟ್ಟಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ, ಸೊ ನಾನು ಕಲಿತಾ ಇದ್ದೀನಿ. ಫುಲ್ಲು ಬ್ಯಾಚ್ ಇತ್ತು ಎಲ್ಲಿ ಏರ್ಪೋರ್ಟ್ ಟೋಲ್ ಹತ್ರ. ಸೊ ಅಲ್ಲಿ ಹೆವಿ ಬ್ಯಾಚ್ ಇತ್ತು ಒಂದು, ಎಲ್ಲ ಬರ್ತಾರೆ ಈಗ ಝುಯ್ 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 ಅಂತ. ನಾವು ಇನ್ನೂ ಸೆಟ್ ಆಗೋಣ ಗಾಡಿಗೆ, ಝುಯ್ ಝುಯ್ ಎಲ್ಲ ಇಲ್ಲ ಇನ್ನು. ನಮ್ದೇನಿದ್ರು one eighty two hundred kilometres ಒಳಗಡೆ ಸದ್ಯಕ್ಕೆ. ಆಮೇಲೆ ಬೇಕಾದ್ರೆ ನೋಡೋಣ. ಗಾಡಿ ಸೆಟ್ ಆಗಬೇಕು, ಕುತ್ಕೋಬೇಕು, ನನ್ನ ಕೈ ಕುತ್ಕೋಬೇಕು ಕರೆಕ್ಟಾಗಿ, ನಾನು ಹೇಳ್ದಂಗೆ ಕೇಳಬೇಕು ಗಾಡಿ. ಅಲ್ಲಿವರೆಗೂ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಓಡಿಸ್ಬೇಕು ಗಾಡಿನ. ನಾವು ಹೇಳ್ದಂಗೆ ಕೇಳಬೇಕು ಗಾಡಿ, ಗಾಡಿ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ವಲ್ಲ ರೈಡಿಂಗಲ್ಲಿ. ಅದರಲ್ಲೂ ಅಂಥ ಓವರ್ ಸ್ಪೀಡ್ಗಳಲ್ಲಿ ನಾವು ಹೇಳ್ದಂಗೆ ಗಾಡಿ ಕೇಳಬೇಕು. ಸೊ ಅಲ್ಲಿವರೆಗೂ ಅಡ್ಜಸ್ಟ್ ಆಗಬೇಕು ನಾವು. ನೋಡಿ ಫೈನಲಿ ಇಷ್ಟೊತ್ತು ವೆಯ್ಟ್ ಮಾಡಿದ್ಮೇಲೆ ಇವಾಗ ಬಂದವನೆ.
ಏ ನಾನ್ ಬಂದಿದ್ದೀನಿ ಅಷ್ಟೇ ಬ್ರೋ. ಅದು ಅದು ಅಲ್ಲಿ ಕಟ್ಟಾಗಿಲ್ಲ ಅಂದ್ರೆ ಇನ್ನೂ ಬೇಗ ಬರ್ತಿದ್ದೆ. ಮನೆಯಿಂದ ಓಪನ್ ಸರ್ಕಲ್ವರೆಗೂ ಬಂದಿದ್ದೆ, ಗ್ಲೌಸ್ ಮರ್ತು ಬಂದಿದ್ದೆ.
ಹ್ಞೂ
ಎಲ್ಲಿ ಏನೋ ಮಿಸ್ ಅಂತ ಗ್ಯಾಪ್ನ ಆಯ್ತು. ಅವಾಗ ಒಂದು ಗ್ಲೌಸ್ ತಗೊಂಡಿಲ್ಲ.
ನೋಡಿ ನಮ್ಮ ಕೀರ್ತಿ ಬಂದ ಈಗ.
ನಾನು ಹೇಳ್ತಾ ಇದ್ದೆ,
ಅಂಕಿನೂ ಲೇಟಾಗಿ ಬಂದ,
ನಾನು ಬಂದೆ,
ರಾಹುಲು ಲೇಟು.
ನಾನು ರಾಹುಲ್ಗೆ
ನಾವು ಬಂದ್ವಿ, ಎಲ್ಲ ಕಾಯ್ತಾ ಇದ್ವಿ.
ರಾಹುಲ್ಗೆ ಏನ್ ಹೇಳ್ತಿದ್ದೆ ಗೊತ್ತಾ? ಪೊಲೀಸ್ ಅವ್ರು ಎಕ್ಸಲೇಟರ್ ಇಂಡಿಯನ್ ಚೆಕ್ ಮಾಡ್ತಿದ್ರಲ್ಲ, ಎಕ್ಸಾಸ್ಟ್ ಐತಾ ಇಲ್ವಾ ಅಂತ. ನಮ್ ಗೋಲ್ಡ್ ಇದೆಲ್ಲ ಚೆಕ್ ಮಾಡ್ಬಿಟ್ರೆ, "ಏಯ್, ಇನ್ನ ಫಸ್ಟ್ ಸರ್ವಿಸ್ ಆಗಿಲ್ಲ ಬಿಡ್ರು, ಹಾಕಿ ಕೇಸ್ ಮಾಡ್ಬಿಡ್ರಿ" ಅಂತಾರೆ ಅಂತ ಇದೆ.
ಓಕೆ, ಸೊ ಈಗ ಎಲ್ಲ ಬಂದರು, ಬಟ್ ನಮ್ಮ ಹರ್ಷ ಮತ್ತೆ ಇನ್ಯಾರು ಬರ್ತಾರ ಹರ್ಷನ ಜೊತೆ? ಹಾಂ
ಮೂರ್ R S four five seven ಇವತ್ತು.
ಹಾಂ ಸೊ ತುಂಬ ಜನ ಹಿಂದೆನೇ ಸ್ಟಕ್ ಆಗಿದ್ದಾರೆ, ಯಾಕಂದರೆ ಅಲ್ಲಿ ಸೈಲೆನ್ಸರ್ ಚೆಕ್ ಮಾಡ್ತಾ ಇದ್ದಾರಂತೆ ಪೊಲೀಸವರು.
ನಂದು R S four five seven six ಇದು. ನಿನ್ ಗಾಡಿ ಕೊಡು, ನನ್ ಗಾಡಿ ಓಡಿಸು.
ಲ್ಯಾಂಬೋ ಗಿಂಬೋ ಎಲ್ಲ ಹಾಕೊಂಡವ್ರಂತೆ.
ನನ್ ಬ್ರೇಕ್ ಹಿಂದೆ ವೈಟ್ ಸೈಕಲ್.
ಈಗ ನಮ್ಮ ರಾಹುಲ್ ತೋರಿಸ್ದ ವಿಡಿಯೋ
ನನ್ ಬ್ರೇಕ್, ನಿನ್ ಗಾಡಿ ಬ್ರೇಕೇ ಬೇಡ, ನಂಗೆ ಕೊಡು ಸಾಕು.
ಏ ನಾನೇನ್ ಮಾಡ್ಲಿ?
ನೋಡೋಣ.
ನನ್ ಗಾಡಿ ಓಡಿಸು.
ಅವರು ಅಲ್ಲಿಂದ ಪಾಸ್ ಆಗಿ ಬಂದ ಮೇಲೆ ಇಲ್ಲಿಂದ ಹೊರಡೋದು. ಅಲ್ಲಿವರೆಗೂ ನಾಷ್ಟ ಮಾಡ್ತಾ ಇದ್ದೀವಿ.
ಏ ನಾನು ನಿನ್ನ ಈ ಕಡೆಯಿಂದ ಓಪನ್ ಮಾಡ್ತೀನಿ, ನಾನು ಆ ಕಡೆಯಿಂದ ಓಪನ್ ಮಾಡ್ತೀನಿ.
ಇಡ್ಲಿ ನೋಡೋ, ಮಾ ಏನೋ ವ್ಲಾಗ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಸೈಲೆಂಟ್ ಆಗಿರೋಣ. ಏನಿಲ್ಲ, ಕಚ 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 ಅನ್ನೋದು.
ನೀವು ಹೇಳ್ಬೇಕು ವಿಡಿಯೋ ಮಾಡ್ತಿದ್ದೀನಿ ಅಂತ. ಅದು ಉಲ್ಟಾ ಹಿಡ್ಕೊಂಡಿದ್ದು ಹೆಂಗ್ ಕಾಣಿಸ್ತಿದೆ ಗೊತ್ತಾ ಈ ಕಡೆಯಿಂದ? ಅದು ಪಾಯಿಂಟ್ ಫೈವ್ ಉಲ್ಟಾ ಆಗಿ ಅದು ನೀವು
ಯಾಕೆ ಅದು ಪರವಾಗಿಲ್ಲ ಬಿಡು, ಅದು ಇದರಲ್ಲಿ ಇದು ಮಾಡ್ಕೋತೀನಿ,
ಏನು
ರೊಟೇಟ್ ಮಾಡ್ಕೊಳ್ಳಿ.
ರೊಟೇಟ್ ಮಾಡ್ಕೋತೀನಿ. ಸೊ ಇವಾಗ ಇಲ್ಲಿಂದ ತಿನ್ಕೊಂಡು ಪೆನಕೊಂಡ ಇಲ್ಲಿ ನೋಡು, ಪೊಲೀಸ್ ಹಿಡಿತಾ ಇದ್ರೆ ಅವ್ನು ಫೋಟೋ ಶೂಟ್ ಮಾಡ್ಕೊಂಡು ಅವನೇ.
ಅದ್ ಪೊಲೀಸ್ ಹಿಡಿತಾರೆ, ನಾವು ಫೋಟೋ ಶೂಟ್.
ಸೊ ಈಗ ಒನ್ ತೌಸಂಡ್ ಆರ್ ಆರ್ ಒಂದು ಬರ್ತೈತಾ?
ಇಲ್ಲಿ ಸೀನು.
ಎಸ್ ತೌಸಂಡ್ ಆರ್ ಆರ್ ಬರ್ತೈತೆ. ಹಾಂ, ವಿಡಿಯೋ ತೋರಿಸ್ತಾ ಇದ್ದಾನೆ, ಇದನ್ನ ಹಾಕ್ತೀನಿ ನೋಡಿ, ಹಂಗೆ ಕಳ್ಸ ಹಂಗೆ ವಿಡಿಯೋನ ಅದನ್ನ.
ಹ್ಮ್ ಸರಿ.
ಕಳ್ಸ್ಬೇಡ ಕಳ್ಸ್ಬೇಡ, ಐವತ್ತು ರೂಪಾಯಿ ಇಸ್ಕೊ.
ಐವತ್ತು ರೂಪಾಯಿ ಅಷ್ಟೊಂದು ಚೀಪ್ ಮಾಡ್ಬಿಟ್ಟೆನಾ?
ಏ ಇವಾಗ ಇಲ್ಲ, ಬ್ರೇಕ್ಫಾಸ್ಟ್ ಪ್ಲಾನ್ ಸರ್ ಅವ್ರದ್ದೇ. ಬ್ರೋ ನಿಂದೆ ಬ್ರೇಕ್ಫಾಸ್ಟ್ ವಿಡಿಯೋ.
ಓಕೆ, ನಮ್ಮದು ಪೂರಿ ಬಂತು.
ಅಣ್ಣ z nine hundred ತಗೊಂಡವ್ರೆ, ಚೆನ್ನಾಗೈತೆ.
ಹಾಂ
ಇನ್ನೂ ಸೈಲೆನ್ಸರ್ ಬಾಕಿ ಐತೆ, ಅದು
ಹಾಕ್ಸಿ, ಸೈಲೆನ್ಸರ್ ಬಾಕಿ ಇದೆಯಂತೆ.
ಹಾಕ್ಸೋಣ ಹಾಕ್ಸೋಣ, ಫಸ್ಟ್ ಸರ್ವಿಸ್ ಆಗಲಿ.
ನೀವು ನಿಮ್ಮ ಗಾಡಿ ಅಲ್ಲ ಅಣ್ಣ,
ನಿಂದೆಲ್ಲೇ ಮನೆ? ದೇವನಹಳ್ಳಿನಾ?
ಇನ್ನೊಂದು ಒಂದು ಎರಡು ವಾರ.
ಚಿಕ್ಕಬಳ್ಳಾಪುರ ವಿಶ್ವೇಶ್ವರಯ್ಯ ಮೊನ್ನೆ ಬಂದಿದ್ರಲ್ಲ.
ಹಾಂ ಹಾಂ ಹಾಂ, ಚಿಕ್ಕಬಳ್ಳಾಪುರನಾ?
ಸರಿ ಬಾಯ್. ಹಾಂ ಸರಿ ಅಣ್ಣ.
ಬರೋಣ.
ನಿಮ್ಮ ನಿಮ್ಮ ವಿಡಿಯೋದಲ್ಲಿ ಬರ್ತೀನಣ್ಣ.
ಹಾಂ ಬರ್ತೀಯಪ್ಪ, ಇಲ್ಲೇ ರೆಕಾರ್ಡ್ ಆಯ್ತಾಯ್ತಲ್ಲ.
ಬಂದರೆ ಏನೋ ಒಂಥರ ಖುಷಿ ಅಣ್ಣ.
ಹಾಂ, ನೀವು ನೋಡೋದೇ ನಮಗೆ ಖುಷಿ. ಸರಿ ಬರೋಣ. ಹ್ಞೂ, ಮೋಡ್ ಚೇಂಜ್ ಮಾಡ್ಕೊಂಡ್ಲಾ?
ಹಾ ಮೋಡ ಚೇಂಜ್ ಮಾಡಿ ಸ್ಪೋರ್ಟಿ ಹಾಕಿ ಬಿಡಿ.
ಮನಾ ರೈಟ್. ಸೂಪರ್. ಬಾ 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 ಬಾ, ಸ್ಪೋರ್ಟ್ಸ್ ಮಾಡಲ್ ಏನು ಗುರು ಹಿಂಗೈತೆ ಗಾಡಿ. ಹೆಲ್ಮೆಟು ಬೇಜಾನ್ ಶೇಕ್ ಆಗ್ತದೆ ವಿಂಡ್ ಬ್ಲಾಸ್ಟ್ಗೆ.
ಇದು ಇದು ಲೈಫಲ್ಲಿ ಮಿಸ್ಸಿಂಗ್ ಇದ್ದಿದ್ದು ನನಗೆ ಅಂದರೆ ಇದು. ಅಬ್ಬಾ. ಸೊ ಗೈಸ್, ಹೆಂಗಿತ್ತು ರೈಡು? ಇನ್ನೂ ಹೊಸ್ದು, ಸೊ ಇನ್ನೂ ಕಲಿತಾ ಇದ್ದೀನಿ. ಇನ್ನೂ ಫ್ರಂಟ್ ಬ್ರೇಕ್ ಮೇಲೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಇನ್ನೂ ಇನ್ನೂ ನಾಲ್ಕೈದು ರೈಡ್ ಆದಮೇಲೆ ಬರುತ್ತೆ, ಅಥವಾ ಒಂದು ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿಸ್ತೀನಲ್ಲ, ಸೊ ಅವಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತೆ. ಈಗ ಏನಂತಂದರೆ ಲಾಂಚನ್ನು ತೊಗೊತಾ ಇದ್ದೀನಿ, ಬಟ್ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಏನಂದರೆ ಒಂದು ಬ್ರೇಕ್ ಮೇಲೆ ಇನ್ನೂ ಕಾನ್ಫಿಡೆನ್ಸ್ ಬಂದಿಲ್ಲ. ಸೊ ನಿಧಾನಕ್ಕೆ ಬರುತ್ತೆ, ಎಲ್ಲಿ ಎಲ್ಲಿ ಹೋಗ್ತೀವಿ ಕಲಿತಾನೆ ಇರ್ತೀವಲ್ಲ. ಹಾಂ, ಒಂಥರ ಖುಷಿ ಇವತ್ತು ಮಾತ್ರ, ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಿರೋಂಥ ಖುಷಿ. ಆ್ಯಕ್ಚುಲಿ ನಾನು ಹೆಂಡತಿ ಜೊತೆ ಬರಬೇಕಾಗಿತ್ತು ಫಸ್ಟ್ ರೈಡು, ಬಟ್ ಮಿಸ್ ಆಗ್ಬಿಟ್ಟು. ಆ್ಯಕ್ಚುಲಿ ಅವಳಿಗೆ ಹೆಲ್ಮೆಟ್ಟು ಮತ್ತು ಜಾಕೆಟ್ಸ್ ಎಲ್ಲ ಕೊಡಿಸ್ಬೇಕಾಗಿತ್ತು, ಅದು ಕೊಡ್ಸಿದ ಮೇಲೆ ಕರ್ಕೊಂಡು ಹೋಗ್ತೀನಿ. ಬಟ್ ನಮ್ಮ ಹೆಂಡತಿ ಜೊತೆ ಇದ್ದಾಗೆಲ್ಲ ಇಷ್ಟೊಂದೆಲ್ಲ ಸ್ಪೀಡಲ್ಲಿ ಹೋಗೋಕ್ಕಾಗಲ್ಲ, ಒಂದು one twenty one thirty maintain ಮಾಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕಷ್ಟೇ. ಸ್ಪೋರ್ಟ್ಸ್ ಮೋಡಲ್ ಮಾತ್ರ ಬೆಂಕಿ. ಎಷ್ಟು ದಿನ ರೇನ್ ಮೋಡಲ್ ಓಡಿಸ್ತಾ ಇದ್ದೆ, ಇವತ್ತೇ ಸ್ಪೋರ್ಟ್ಸ್ ಮೋಡ್ಗೆ ಹಾಕ್ಕೊಂಡಿದ್ದು.
ಅವಾ ಬಾ ಬಾ ಬಾ, ನಾನು ಮಾತ್ರ ಒಳ್ಳೆ ಚಚ್ಚಿದೆ ಇವತ್ತು. ಇವತ್ತು ಯಾಕೋ ಜೋಶಲ್ಲಿ ಚಚ್ಬಿಟ್ಟೆ.
ಏ one eighty
ಇವತ್ತೇ ಸ್ಪೋರ್ಟ್ಸ್ ಮೋಡ್ ಹಾಕೊಂಡಿರೋದು. ಸಿಟಿಲೆಲ್ಲ ಸುಮ್ಮನೆ ರೇನ್ ಮೋಡಲ್ಲೇ ಓಡಾಡಿಸ್ತಾ ಇದ್ದೀನಿ ಅಷ್ಟೇ.
ಒನ್ ಒನ್ ಏಯ್ಟಿ ಟಚ್ ಮಾಡಿದೀರಾ?
Two fifteen.
Two fifty ನೋಡಿದ್ರ?
ಹಾಂ, ಏ ಇದು ಹೆಲ್ಮೆಟ್ ಹೆವಿ ಎಳೆಯುತ್ತೆ ಕಣೋ. ಹ್ಞೂ ಓಕೆ. ಸೊ ಇಲ್ಲೇ ಒಂದು ಸ್ಟಾಪ್ ಕೊಟ್ಟಿದ್ವಿ ಬಿಗ್ ಬೇ ಅಲ್ಲಿ. ಆ್ಯಕ್ಚುಲಿ ನಮ್ಮ ವಿಶ್ವ ಆಯಬೂಜ ಇಟ್ಟಿದ್ದಾರಲ್ಲ, ಆ ವಿಶ್ವ ಇಲ್ಲೇ ಇದ್ದೀನಿ ಅಂತಂದರು. ಬಟ್ ಇವಾಗ ಅವರು ನಾವು ಬರೋಷ್ಟೊತ್ತಿಗೆ ಅವರು ಹೊಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇವಾಗ ನಾವು ಇಲ್ಲಿಂದ ಮತ್ತೆ ಪೆನಕೊಂಡಾಗ ಹೋಗ್ತೀವಿ. ಈಗ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಸಾಕು. ಏನೋ ಅದೊಂದು ಸ್ವಲ್ಪ ಜೋಶಲ್ಲಿ ಲಾಂಚ್ ಮಾಡಿದೆ, ಸಾಕು. ಇವಾಗ ನಿಧಾನಕ್ಕೆ ಆರಾಮಾಗಿ ಒಂದು ಹಂಡ್ರೆಡಲ್ಲೇ ಹೋಗೋಣ. ನಮ್ಮ ವರ್ಷ ಇರಬೇಕಲ್ಲ ಹಿಂದೆ, ಹೋದ್ನ ಮುಂದೆ ಅವನು ಗೊತ್ತಿಲ್ಲ, ನೋಡಲಿಲ್ಲ. ಹಾಂ ಇಲ್ಲ ಇಲ್ಲ ಹಿಂದೆ ಬರ್ತಾವ. ನನ್ನನ್ನು ಫಾಲೋ ಮಾಡಿ Golden Throttle ಅಂತ ಅವ್ನು ಹ್ಯಾಕ್ ಮಾಡ್ತೀರಾ?
ಇಲ್ಲಿ
ಹಾಂ, ಫುಲ್ ಪ್ಲೇನ್ ಆಗೋಯ್ತಲ್ಲ.
ಫಿಫ್ಟಿ ಸೆವೆನ್. ಹಾಂ, ರಿಯಲ್ ಆಗಿ ನೋಡೋಕೆ ಹಿಂಗಿದೆ ಕೇಳಿ ಇವಳನ್ನ.
ಹೌದಾ?
ಇದು ಇದು ಇದೆ, ಕಲರ್ ಇದೆ, ಇದಿದೆ.
ಹಾಂ ಹಾಂ ಹಾಂ, ಇಷ್ಟೊಂದು ಜಿಗಿ ಜಿಗಿ ಬೇಡ.
ಇದೆಲ್ಲ ಅದೇ ಎಡಿಷನ್, ಎಲ್ಲ ಕಾರ್ಬನ್ ಫೈಬರೇ, ಎಲ್ಲ ಕಾರ್ಬನ್ ಫೈಬರ್ ಇದೆಲ್ಲ ಅದೇ ಎಡಿಷನ್ಗಳಷ್ಟೇ.
ಹ್ಞೂ, ಆ ಥರದೇ ತೊಗೊಬೇಕು.
ಬೋಲಮ್ಮ,
ನಾನು ರೆಡಿ.
ಹೊಸ ತೊಗೊಂಡ್ರ ಗ್ಲೌಸು?
ಇಲ್ಲ, ಇದು ಇದಕ್ಕೆ ಹಾಕ್ಕೊಂಡು ಹೋಗಿದ್ನಲ್ಲ, ಯಾವುದು ನೇಪಾಲ್ ರೈಡ್ಗೆ. ಅಂದರೆ ಇದು ಜಾಸ್ತಿ ಯೂಸ್ ಮಾಡಲ್ಲ, ಇನ್ನೊಂದು ಗ್ಲೌಸ್ ಇದೆ ಅದು ಹಾಕೋತೀನಿ. ಅದು ಮೊನ್ನೆ ಅರ್ಧೋಯ್ತದು, ಅದಕ್ಕೆ ಇವಾಗ ಇದೇ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಯೂಸ್ ಯೂಸ್ ಟು ಆಗ್ಬಿಟ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಓಕೆ, ಸೊ ಪೆನಕೊಂಡ ಫೋರ್ಟ್ ಹತ್ರ ಬಂದಿದ್ದೀವಿ ಈಗ. ಸಿ ಅನಕೊಂಡ ಅಲ್ಲ, ಪೆನಕೊಂಡ.
ಅನಕೊಂಡ
ಹ್ಞೂ, ಅದೊಂದು ಪ್ರಾಬ್ಲಮ್ಮು. ಸೈಲೆನ್ಸರ್ ಸೌಂಡ್ಗೆ ಏನಾಗುತ್ತೆ, ಹಸುಗಳೆಲ್ಲ ಒಂಥರ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತವೆ ಆಮೇಲೆ. ಏಯ್ ಸುಮ್ಮನಿರ ನೀಲೇ, ಆ ಎಮ್ಮೆ ಜೊತೆನೂ ಹಿಂಗೆ ಮಾಡ್ತೀಯಾ, ಈ ಹಸುಗಳ ಜೊತೆನೂ ಹಿಂಗೆ ಮಾಡ್ತೀಯಾ. ಹಾಕ್ತೀನಿ ತಡಿ ಇವತ್ತು ಯೂಟ್ಯೂಬಲ್ಲಿ ವಿಡಿಯೋ ಅದು. ನೋಡಿ ಹಸುಗಳು ಇದಾಗುತ್ತೆ ಅನ್ಬಿಡ. ಏಯ್ ಏಯ್ ಸುಮ್ಮನಿರ ನೀನು ಲೇ, ಸುಮ್ಮನಿರ ನೀನು, ನಡಿ ನಡಿ ನೀನು ನಡಿ ನೀನು ನಡಿ, ನೀನು ತಳ್ಕೊಂಡು ನಡಿ ಹೇಳ್ತೀನಿ. ಸ್ಟಾರ್ಟ್ ಮಾಡಬೇಡ, ಇನ್ನೂ ಮುಂದೆ ಬಾ. ಹೆಲ್ಮೆಟ್ ಲಾಕು ಫುಲ್ಲು ಟೈಟ್ ಹಾಕೋಬೇಕು, ಆವಾಗ ಸ್ವಲ್ಪ ಓಕೆ. ಇಲ್ಲ ಅಂತಂದರೆ ಏನಾಗುತ್ತೆ, ಆ ವಿಂಡ್ ಬ್ಲಾಸ್ಟಿಗೆ ಫುಲ್ಲು ಹಿಂಗೆ ಅಲ್ಲಾಡ್ತಾ ಇರ್ತದೆ. ಜಾಸ್ತಿ ಸ್ಪೀಡಲ್ಲ ನಾವು ಹೋಗ್ಬಿಟ್ರೆ ದಿಗ್ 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 ಹಿಂಗೆ ಶೇಕ್ ಆಗ್ತಾ ಇರುತ್ತೆ.
ಕೈಯೆಲ್ಲ ನೋವು ಬಂದ್ಬಿಡ್ತು ಸ್ವಾಮಿ. ಬಾ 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 ನೋಡಿ ಇಲ್ಲೆಲ್ಲ ಇಟ್ಕೊಂಡಿದೆ ಕೈ. ಇನ್ನೂರ ಮೂವತ್ತು ಕೆ ಜಿ ತಮಾಷೆನಾ? ಬಾ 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 ಬಾ, ಸ್ವಲ್ಪ ರೆಸ್ಟ್ ಬೇಕು ಕೈಗೆ, ಎತ್ತಕ್ಕಾಗಲ್ಲ ಗುರು ಬಗ್ಸಿದ್ರೆ ಗಾಡಿನ. ಏ ಹೆವಿ ಕೈ ನೋವು ಬರ್ತದೋ ಈಗ ಸ ಇದರಲ್ಲಿ ಎತ್ತಕ್ಕಾಗಲ್ಲ.
ಒಂದು ಫುಲ್ ಟೈರ್ ಮುಗಿಸಿದ್ದೀನಿ, ಫುಲ್ ಟೈರ್.
ನೀನು ಬಿಡು, ನೀನು ಯಾರು ಹೇಳು.
ಏಯ್ ಇಲ್ಲಿ ಹೆಂಗೆ ತಿರ್ಸ್ತಾನೆ?
ಓಕೆ, ಪೆನುಕೊಂಡ ಮೇಲೆ ಬಂದು ಒಂದು ನಾಲ್ಕೈದು ಫೋಟೋಸ್ಗಳು ಇಟ್ಸ್ ಇಟ್ಸ್ಕೊಂಡು ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಈಗ ಸೀದಾ ಡೈರೆಕ್ಟ್ ಮನೆಗೆ ಹೊರಡೋಣ ಅಂತ. ಸೊ ಗಾಡಿ ನೋಡಿ ಹಿಂಗಿದೆ. ಆ್ಯಕ್ಚುಲಿ ಫಸ್ಟು ಇದೊಂದು ಫಿಲ್ಟ್ರ್ ಹಾಕ್ಸ್ಬೇಕು, ಫಿಲ್ಟ್ರ್ ಅಂತೀನಿ, ರೇಡಿಯೇಟರ್ ಗಾರ್ಡ್ ಹಾಕ್ಸ್ಬೇಕು. ನೋಡಿ ಆಗಲೇ ಎಷ್ಟು ಮಣ್ಣು ಫುಲ್ಲು ಸಿಡ್ದಿದೆ. ಸೊ ಅದೊಂದು ಹಾಕ್ಸ್ಬೇಕು ನೀಟಾಗಿ, ಪ್ಲಸ್ಸು ಸ್ಲೈಡರ್ಸ್ ಹಾಕ್ಸ್ಬೇಕು. ಇನ್ನೂ ತುಂಬ ಕೆಲಸಗಳಿದೆ. ಫಸ್ಟ್ ಅದನ್ನೆಲ್ಲ ಹಾಕ್ಸ್ಬಿಟ್ಟು ಈಗ ಸದ್ಯಕ್ಕೆ ನಮ್ಮ ಹುಡುಗರೆಲ್ಲ ಇಲ್ಲೇ ಇದ್ದಾರೆ. ಇಲ್ಲಿ ನೋಡಿ ಆರ್ ತ್ರೀ ಇಲ್ಲೊಂದಿದೆ, ಸಿ ಬಿ ಆರ್ ಒಂದಿದೆ, ಏಪ್ರಿಲಾ ಇಲ್ಲಿ ಎಲ್ಲ ಇಲ್ಲೇ ಕುತ್ಕೊಂಡು ಏನೋ ಮಾಡ್ತಾವ್ರೆ.
ಒಂದು
ಇದು ನೋಡಿ Z nine hundred still dream ಅಂತ ಇನ್ನೊಂದು ಯಾವುದೋ ಗಾಡಿ ಬರ್ತಾ ಐತೆ.
ಲೀನಿಯನ್ಸ್ ಜಾಸ್ತಿ ಇರುತ್ತೆ, ಆ ಮಾತ್ರ ಫ್ಲೋ ಬೇರೆ ತರ ಇರುತ್ತೆ.
ಸೊ ಎಲ್ಲ ಮುಗೀತು, ಇವಾಗೆಲ್ಲರೂ ಮನೆ ಕಡೆ ಹೊರಟಿದ್ವಿ. ಸೊ ಹೇಗಿತ್ತು ವಿಡಿಯೋ? ನಾನಂತೂ ಕಂಪ್ಲೀಟ್ ಎಂಜಾಯ್ ಮಾಡಿದೆ ಇವತ್ತು ಮಾತ್ರ. ಫಸ್ಟ್ ಟೈಮು ಲೈಫಲ್ಲಿ ಸೂಪರ್ ಬೈಕ್ ತೊಗೊಂಡು ಒಂದು ರೈಡ್ ಹೋಗಿರೋದು. ಸೊ ನನಗಂತೂ ತುಂಬ ಖುಷಿ. ಪ್ಲಸ್ ಕೆಲವೊಂದು ಮೋಡ್ಸ್ನು ಎಕ್ಸ್ಪ್ಲೋರ್ ಮಾಡಿದೆ. ಸ್ಪೋರ್ಟ್ಸ್ ಮೋಡ್ ಅಂತೂ ಅಮ್ಮ ಚಿಂದಿ ಚಿತ್ರಾನ್ನ ಅಲ್ಟಿಮೇಟಾಗಿತ್ತು. ಸೊ ಈಗ ಸದ್ಯಕ್ಕೆ ರೈಡ್ ಮಾಡಿ ಹಾಕೊಂಡು ಮತ್ತೆ ಆರಾಮಾಗಿ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಸರ್ವಿಸ್ ಆದಮೇಲಂತೂ ಫುಲ್ಲು ಇನ್ಮೇಲೆ ಫುಲ್ ಮಾ ಚಿಂದಿ ಉಡಾಯಿಸೋದೆ ಇನ್ಮೇಲೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಮೋಸ್ಟ್ಲಿ ತುಂಬ ವಿಂಡ್ ಇದೆ, ವಿಂಡ್ ನಾಯ್ಸ್ ಜಾಸ್ತಿ ಇದ್ದರೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಹೆಲ್ಮೆಟ್ ಚೇಂಜ್ ಮಾಡಿ ಬೇರೆ ಏನಾದರೂ ಜುಗಾಡ್ ಮಾಡೋಣ ನಾಯ್ಸ್ಗೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಿಗೋಣ, ಟಾಟಾ, ಬಾಯ್.